ನಮಸ್ಕಾರ ಎಲ್ಲರಿಗೂ, welcome to Amma-Magalu Vlogs. ಇದು ನಮ್ಮ ಫಸ್ಟ್ ಯೂಟ್ಯೂಬ್ ವಿಡಿಯೋ ಆಗಿರೋ ಕಾರಣದಿಂದ ನಾವು ಇವತ್ತು Dry Fruits Ladoo ಇಲ್ಲ ಅಂಟಿನ ಉಂಡೆ ಹೇಗೆ ಮಾಡೋಣ ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದು ಪಾತ್ರೆಯಲ್ಲಿ 2 ಟೇಬಲ್ ಸ್ಪೂನ್ ಆಫ್ ನಾವು ತುಪ್ಪ ಹಾಕ್ಕೊಂಡಿದ್ದೀವಿ. ತುಪ್ಪನ ಲೋ ಫ್ಲೇಮಲ್ಲಿ ನಾವು ಇವಾಗ ಕಾಯಕ್ಕಿಟ್ಟಿದ್ದೀವಿ. ಇಲ್ಲಿರೋ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಎಷ್ಟು ಪ್ರಮಾಣದಲ್ಲಿ ಬೇಕಂತ ನಾನು ಎಲ್ಲ ಮೆನ್ಷನ್ ಮಾಡಿರ್ತೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಅಂಟಿನ ಉಂಡೆಗೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಅಂಟು. ಅಂಟು ಅನ್ನೋದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಒಂದ್ಸಲ ನೀವೆಲ್ಲ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಬಂದ್ಬಿಡಿ. ಇವಾಗ ನಾವು ಅಂಟನ್ನು ತುಪ್ಪದಲ್ಲಿ, ಕಾಯ್ದಿರೋ ತುಪ್ಪದಲ್ಲಿ ನಾವು ಇವಾಗ ಫ್ರೈ ಮಾಡ್ಕೋತಾ ಇದ್ದೀವಿ. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಅಂಟಲ್ಲಿ ಫ್ಲೇವರ್, ತುಪ್ಪದ ಫ್ಲೇವರ್ ಬರುತ್ತೆ. ಇದೇ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾವು ತುಪ್ಪದಲ್ಲಿ ಒಂದ್ಸಲ ಫ್ರೈ ಮಾಡ್ಕೊಂಬಿಡ್ಬೇಕು. ಈ ಥರ ತುಪ್ಪದಲ್ಲಿ ಅಂಟನ್ನು ನಾವು ಫ್ರೈ ಮಾಡ್ಕೋತೀವಿ. ಆಮೇಲೆ ಅಂಟನ್ನು ಒಂದು ಪಾತ್ರೆಯಲ್ಲಿ ತೆಗ್ದಿಟ್ಕೊಂಬಿಡಿ, ರೋಸ್ಟ್ ಆಗಿರೋ ಅಂಟನ್ನು. ಅದೇ ಥರ ನಾವು ನೆಕ್ಸ್ಟ್ ಹಾಕೋತಿರೋದು ದ್ರಾಕ್ಷಿ, ಒಣ ದ್ರಾಕ್ಷಿ. ಇದೇ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತುಪ್ಪದಲ್ಲಿ ಒಂದ್ಸಲ ಫ್ರೈ ಮಾಡ್ಕೊಂಬಿಡೋಣ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಬಾದಾಮ್, ಗೋಡಂಬಿ, ದ್ರಾಕ್ಷಿ. ನೆಕ್ಸ್ಟ್ ಬಂದುಬಿಟ್ಟು ಸನ್ಫ್ಲವರ್ ಸೀಡ್ಸ್. ಆಮೇಲೆ ಇವಾಗ ಕಾಯಿ ತುರಿ, ಅದು ಸಹ ನಾವು ತುಪ್ಪದಲ್ಲಿ ಒಂದ್ಸಲ ಫ್ರೈ ಮಾಡ್ಕೊಂಬಿಡ್ಬೇಕು. ಆಮೇಲೆ ಇವಾಗ ಕಸಕಸೆ ತಗೋತಾ ಇದ್ದೀವಿ ನಾವು. ಕಸಕಸೆಯಿಂದ ಫ್ಲೇವರ್ಸ್ ಬರುತ್ತೆ. ಕಸಕಸೆನ ಇದೇ ಥರ ರೋಸ್ಟ್ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ. ಆಮೇಲೆ ಇದೇ ಥರ ಎಲ್ಲನೂ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಬಿಡ್ಬೇಕು. ನೋಡ್ಬೋದು ಈ ವಿಡಿಯೋದಲ್ಲಿ. ಆಮೇಲೆ ಕಾಯಿನ ಅಲ್ಲಿ ಎಲ್ಲ ತುಪ್ಪದಲ್ಲಿ ರೋಸ್ಟ್ ಮಾಡಿದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆ ಮಿಕ್ಸ್ ಮಾಡಿಬಿಡ್ಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ನೋಡ್ಬೋದು ಈ ಥರ ಎಲ್ಲನೂ ಕ್ಲೀನಾಗಿ ಎಲ್ಲನೂ. ಆಮೇಲೆ ಕಸಕಸೆ ಹಾಕೋತಿದ್ದೀವಿ. ಕಸಕಸೆನೂ ನಾವೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಆಮೇಲೆ ಇವಾಗ ಬೆಲ್ಲ ತೊಗೋತಾ ಇದ್ದೀವಿ. ಬೆಲ್ಲನೂ ನಾವು ಲೋ ಫ್ಲೇಮಲ್ಲಿ ಅದನ್ನ ಬಾಯ್ಲ್ ಆಗೋಕ್ಕೆ ಇಡಬೇಕು.
ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡ್ಮೇಲೆ ಅದು ಕನ್ಸಿಸ್ಟೆನ್ಸಿ ಸ್ವಲ್ಪ ಚೆನ್ನಾಗಾಗತ್ತೆ. ಅದು ಪಾಕ ಮಾಡ್ಕೋಬೇಕು ನಾವು, ಬೆಲ್ಲದ ಪಾಕ. ಈ ಥರ ನೋಡ್ಬೋದು ವಿಡಿಯೋದಲ್ಲಿ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಆಮೇಲೆ ಎಲ್ಲ ಮಿಕ್ಸ್ ಮಾಡಿರೋಂಥ ಇಂಗ್ರೀಡಿಯೆಂಟ್ಸ್ ಮೇಲೆ ಇದನ್ನ ಹಾಕೋಬೇಕು. ಈ ಥರ ಬೆಲ್ಲ ಪಾಕನ ಹಾಕ್ಕೊಂಡ್ಬಿಟ್ಟು ನೋಡ್ಕೊಂಡು ನೋಡಿಕೊಂಡು ನಿಮ್ಮ ಕನ್ಸಿಸ್ಟೆನ್ಸಿ ಹೇಗಿದೆ, ಮಾಡೋಕ್ಕಾಗುತ್ತಾ ಉಂಡೆ, ಆ ಥರ ನೋಡ್ಕೊಂಬಿಟ್ಟು ಸ್ವಲ್ಪ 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 ನೀವು ಬೆಲ್ಲ ಪಾಕನ ಹಾಕ್ಕೋಬೋದು. ಆಮೇಲೆ ಅದನ್ನ ಕ್ಲೀನಾಗಿ ಮಿಕ್ಸ್ ಮಾಡಿ. ಇವಾಗ ನಾವು ಇನ್ನೊಂದು ಸ್ವಲ್ಪ ಬೆಲ್ಲದ ಪಾಕನ ಹಾಕೋತಿದ್ದೀವಿ, because ನಮಗೆ ಉಂಡೆ ಕನ್ಸಿಸ್ಟೆನ್ಸಿ ಬೇಕಂದರೆ ಇನ್ನೊಂದು ಸ್ವಲ್ಪ ಬೆಲ್ಲದ ಪಾಕ ಬೇಕು. ಆಮೇಲೆ ಅದನ್ನೂ ಮಿಕ್ಸ್ ಮಾಡಿ ಫುಲ್ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಈ ಥರ ನೋಡ್ಕೊಂಬಿಡಿ ಒಂದ್ಸಲ. ಇವಾಗ ನಮ್ಮ ಉಂಡೆ ಮಾಡ್ತಿರುವಂಥ ಪದಾರ್ಥ ಎಲ್ಲನೂ ರೆಡಿಯಾಗಿದೆ. ಇವಾಗ ಉಂಡೆ ಕಟ್ಟೋದೊಂದೇ ಮುಖ್ಯ. ಆಮೇಲೆ ಅದು ಬಿಸಿ ಇರುತ್ತೆ, ಸ್ವಲ್ಪ ಆರ್ಕೊಂಡ್ಮೇಲೆ ಈ ಥರ ಸ್ಮಾಲ್ ಸ್ಮಾಲ್ ಆಗಿ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು. ನೋಡ್ಬೋದು ವಿಡಿಯೋದಲ್ಲಿ. ಸೊ ಇದಾಗಿತ್ತು ನಮ್ಮ ಡ್ರೈ ಫ್ರೂಟ್ಸ್ ಉಂಡೆ, ಅಂಟಿನ ಉಂಡೆ. ಇದೇ ಥರ ನೀವು ಟ್ರೈ ಮಾಡಿ ಮನೆಯಲ್ಲಿ, ನಿಮ್ಮ ಕಾಮೆಂಟ್ಸಲ್ಲಿ ನಮಗೆ ಮೆನ್ಷನ್ ಮಾಡಿ ಹೇಗಾಯಿತು ಅಂತ. ಮತ್ತು ನಾವು ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ರೆಸಿಪಿ ಜೊತೆ ಬರ್ತೀವಿ. ಈ ಥರ ನೋಡ್ಕೊಂಬಿಡಿ ಒಂದ್ಸಲ. ಚೆನ್ನಾಗಿ ಚೆನ್ನಾಗಿ ರೆಸಿಪೀಸ್, ವ್ಲಾಗ್ಸ್ ಎಲ್ಲ ಜೊತೆ ಬರ್ತೀವಿ. ಸೊ ನಮ್ಮ ಅಂಟಿನ ಉಂಡೆ ಇವಾಗ ರೆಡಿಯಾಗಿದೆ. ಧನ್ಯವಾದಗಳು.